ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಇದೊಂದು ದೊಡ್ಡ ತಿರುವೇ ಪಡೆದುಕೊಳ್ತು ಅಂತ ಹೇಳ್ಬೋದು. ಹೌದು, ಇದೀಗ ಪೂಜಾ ವಿಧಿವಶರಾಗಿದ್ದಾರೆ ಅಂತ ಸಹ ಹೇಳ್ಬೋದು. ಯಾಕೆಂದರೆ ತುಂಬ ನೋವಿನ ಸಂಗತಿ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಶ್ರೇಷ್ಠ ಮಾಡಿದಂಥ ಅಟ್ಟಹಾಸಕ್ಕೆ ಕೊನೆಯೂ ಕೂಡ ಪೂಜಾ ಬಲಿಯಾಗಿದ್ದಾಳೆ. ತನ್ನ ಅಕ್ಕನ ಜೀವನ ಉಳಿಸಲು ಹೋಗಿ ತನ್ನ ಪ್ರಾಣವನ್ನೀಗ ತ್ಯಾಗ ಮಾಡುವಂಥ ಸ್ಥಿತಿ ಈಗ ಎದುರಾಗಿದೆ. ಹೌದು, ಇನ್ನೇನು ಸೀರಿಯಲ್ ಮುಗಿಯೋ ಹಂತಕ್ಕೆ ಬಂದಿದೆ ಎಂಬುದು ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಯಾಕೆಂದರೆ ಈಗ ಬಿಗ್ ಬಾಸ್ಗೆ ಈಗ ಅನುವು ಮಾಡಿಕೊಡ್ಬೇಕಾಗಿದೆ. ಇದೇ ವಾರ, ಇದೇ ಶುಕ್ರವಾರ ಈ ಸೀರಿಯಲ್ ಕೊನೆಯ ಎಪಿಸೋಡ್ ಕೂಡ ಪ್ರಸಾರವಾಗುತ್ತೆ ಅಂತ ಸಹ ಹೇಳ್ತಿದ್ದಾರೆ. ಇದರಲ್ಲಿ ಪೂಜಾ ಕೊನೆಯದಾಗಿ ಬದುಕುಳಿತಾಳ, ಕೊನೆಯ ಸೆಳೆಯುತ್ತಾಳ ಎಂಬ ಮಾಹಿತಿ ಸದ್ಯಕ್ಕೆ ಇಲ್ಲ. ಆದರೆ ಈ ವಾರ ಈ ಸೀರಿಯಲ್ ಎಪಿಸೋಡ್ಗಳು ಕಂಪ್ಲೀಟಾಗಿ ಮುಗೀತಾ ಇದೆ. ಭಾಗ್ಯಲಕ್ಷ್ಮಿ ಸದ್ಯಕ್ಕೆ ಮುಗೀತಾ ಇದೆ, ಲಕ್ಷ್ಮೀ ಬಾರಮ್ಮ ಮುಗಿಯೋದಿಲ್ಲ ಅಂತ ಹೇಳ್ಕೊಂಡು ಹೇಳಲಾಗುತ್ತೆ. ಆದರೆ ಇದರಲ್ಲಿ ಏನಪ್ಪ ದುರಂತ ಏನಪ್ಪ ಅಂತ ಭಾಗ್ಯಲಕ್ಷ್ಮಿ ಈಗ ಪೂಜಾ ವಿಧಿವಶರಾಗ್ತಾರೆ. ಶ್ರೇಷ್ಠ ಮಾಡಿದಂಥ ಅಟ್ಟಹಾಸಕ್ಕೆ ಇಲ್ಲಿ ಬಲಿಯಾಗಿದ್ದಾಳೆ ಪೂಜಾ ಅಂತ ಕೂಡ ಹೇಳ್ಬೋದು. ಅಕ್ಕನ ಜೀವನ ಉಳಿಸಲು ಹೋಗಿ ತನ್ನ ಪ್ರಾಣನ ತ್ಯಾಗ ಮಾಡಿದ್ದಾಳೆ. ಅಲ್ಲೇ ಇದ್ದಂಥ ದೀಪದ ಕಂಬವನ್ನು ತೆಗೆದು ಅವಳ ಹೊಟ್ಟೆಗೆ ತಿವಿದು ಅಲ್ಲೇ ಒದ್ದಾಡಿ ನರಳಿ ಕೊನೆ ಸೆಳೆಯ ರೀತಿ ಮಾಡಿದ್ದಾಳೆ. ಸದ್ಯ ಕುಸುಮ ಕೆಂಗಣ್ಣಿಗೆ ಇದು ಗುರಿಯಾಗಿದೆ. ಶ್ರೇಷ್ಠಗೆ ಜೈಲಿಗೆ ಹೋಗ್ತಾಳ ಇಲ್ಲ ಅವಳು ಕೂಡ ಏನೋ ಸಾವನ್ನಪ್ಪುತ್ತಾಳೆ ಎಂಬುದು ಕಾದು ನೋಡಬೇಕಿದೆ. ಹಾಗೆ ನೀವೇನಂತೀರ ಇದ್ರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್.